ಇದು Vnewskannada ಸುದ್ದಿವಾಹಿನಿ, ನಿಖರ ಹಾಗೂ ಜನಪರ.
ಅವನು ಎಷ್ಟು ಜಾಗೃತಿಯಿಂದ ಕೆಲಸ ಮಾಡ್ತಾ ಇದ್ದಾರೆ, ಸಿದ್ದರಾಮಯ್ಯ ಯಾವ ರೀತಿ ಸಪೋರ್ಟ್ ಮಾಡಕತ್ತಾರ, ಇದನ್ನೆಲ್ಲ ತಿಳ್ಕೊಂಡು ಮುಂದಿನ ದಿವಸದಲ್ಲಿ ಕರ್ನಾಟಕದಲ್ಲಿ ಹಿಂದೂ ಪರವಾದ ಸರ್ಕಾರ ಬರಬೇಕು ಬೇಡ. ಅದಕ್ಕೆ ನೀವು ದೇವೇಗೌಡರು ಅಹಿಂದ ಹೋರಾಟ ಮಾಡಿದ್ದಕ್ಕೆ ನಿಮ್ಮನ್ನು ಎಕ್ಸ್ಪೆಲ್ ಮಾಡಿದ್ರು. ಹೌದು, ಹಾಗಾದ್ರೆ ನೀವು ಎಕ್ಸ್ಪೆಲ್ ಆಗಿದ್ದಕ್ಕೆ ಮುಖ್ಯಮಂತ್ರಿ ಆಗಿ, ಕುಮಾರಸ್ವಾಮಿ ಅವರು ದೇವೇಗೌಡರು ಎಕ್ಸ್ಪೆಲ್ ಮಾಡಿದ್ರು, ಅವರು ಮುಖ್ಯಮಂತ್ರಿ ಆದ್ರು. ಯಡಿಯೂರಪ್ಪನವರು ಬಿಜೆಪಿ ಏನು ಎಕ್ಸ್ಪೆಲ್ ಮಾಡಿದ್ರು, ಅವರು ಮುಖ್ಯಮಂತ್ರಿ ಆದ್ರು. 2028ಕ್ಕೆ ನಾನೇ, ಯಾಕಂದ್ರೆ ಯಡಿಯೂರಪ್ಪ ಅವ್ರ ಮಗ ಹೋಗಿ ದಿಲ್ಲಿಯೊಳಗೆ ಚಾಡಿ ಹೇಳಿ ನಾನು ಎಕ್ಸ್ಪೆಲ್ ಮಾಡ್ಯಾರ. 2028ಕ್ಕೆ ನಾ ಮುಖ್ಯಮಂತ್ರಿ ಆಗ್ತೀನಿ. ವಿಜೇಂದ್ರ ಒಂದು MLA ಆಗಿ ಕಡಿ ಸೀಟ್ನಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಅನ್ನುವಂಥ ಕಾಲ ಬರ್ತದೆ. ಯಾರು ಈ ದೇಶದ ನೀರು ಕುಡಿತಾರೆ, ಯಾರು ಈ ದೇಶದ ಗಾಳಿ ಸೇವಿಸ್ತಾರೆ, ಅವರು ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಟ್ರೆ ಅವರು ತಾಯಿಗಣ್ಣನ ಮಕ್ಕಳು.
ಅವರು ಹರಾಮ್ ಕೋರ್ ನನ್ನ ಮಕ್ಕಳು ಅಂತ ಹೇಳಿದೆ. ಆದ್ರೆ ದುರ್ದೈವ ಏನಂದ್ರೆ ಯಾವ ಮುಸ್ಲಿಂ MLA ನಿಂತು ಪ್ರತಿಭಟನೆ ಮಾಡಲಿಲ್ಲ, ಪ್ರತಿಭಟನೆ ಸ್ಪೀಕರ್ ಮಾಡಲಿಲ್ಲ. ಯಾರು ಮಾಡಿದ್ರು ಗುರ್ತೈತನು? ಬಸವರಾಜ ರಾಯರೆಡ್ಡಿ ಅಂತ ಒಬ್ಬ ಗ್ರೇಟ್ ಎಕನಾಮಿಸ್ಟ್ ಅದ ನಮ್ಮ ವಿಧಾನಸಭೆ. Mister Yatnal point of order ಅಂದ್ರೆ ಎದು ಪಾಯಿಂಟ್ ಓ ಮಾರ, ನಿಮ್ಮಲ್ಲಿ ಪಾಯಿಂಟು ಇಲ್ಲ ಆರ್ಡರು ಇಲ್ಲ, ತುಂಬಿಕೊಂಡ್ರಂತ. ಏ ಇಲ್ಲ, ಈ ರೀತಿ ಸದನದಲ್ಲಿ ತಾಯಿಗಂಡ ಅನ್ನೋದು, ಹರಾಮ್ ಕೋರ್ ಅನ್ನೋದು, ಹಲಾಲ್ ಕೋರ್ ಅನ್ನೋದು, ನಾ ಇದು ವಿರೋಧ ಮಾಡ್ತೀನಿ ಅಂತಂದ್ರು. ಆ ಪಾಪ ನಮ್ಮ ಸ್ಪೀಕರ್ UT Khader ಹೇಳಿದ್ರು, ರಾಯರೆಡ್ಡಿ ಅವರೇ ನೀವು ಸುಮ್ಮನೆ ಕುಂಡ್ರಿ, yatnal ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಟ್ಟವ್ರಿಗೆ ಯಾವ ಶಬ್ದದಿಂದ ಮಾತಾಡಿದ್ರು ಸಹಿತ ಇವತ್ತು ಅಸೆಂಬ್ಲಿ ಒಳಗೆ ಸಂವಿಧಾನಾತ್ಮಕ ಅಂತೇಳಿ ನಾನು ಒಪ್ಕೋತೀನಿ ನಾನು ಅಂತ ಮಾತನ್ನು ಇವತ್ತು ಸ್ಪೀಕರ್ ಹೇಳ್ಬೇಕಾಯ್ತು. ಎಷ್ಟು ನೀವು ಗಟ್ಟಿಯಾಗಿ ಉಳಿತೀರಿ, ನಾವು ಧೈರ್ಯ ಮಾಡದೇ ಇದ್ರೆ ಒಂದಿಲ್ಲ ಒಂದ್ ದಿವಸ ಭಾರತ ಪಾಕಿಸ್ತಾನ ಆಗ್ತದೆ. ಪಾಕಿಸ್ತಾನ ಇಸ್ಲಾಮೀಕರಣ ಮಾಡ್ಬೇಕು. 2047ಕ್ಕೆ ಅವ್ರದ್ದೊಂದು ಟಾರ್ಗೆಟ್ ಇದೆ. ಈಗ SDPI, PFI ಅವ್ರ ಗುರಿ ಏನಂದ್ರೆ 2047ಕ್ಕೆ ಭಾರತವನ್ನ ಇಸ್ಲಾಂ ರಾಷ್ಟ್ರ ಮಾಡ್ಬೇಕನ್ನುವಂತ ಕುತಂತ್ರ ಈ ದೇಶದಲ್ಲಿ ನಡೆದಿದೆ. ಇಸ್ರೇಲ್ದಲ್ಲಿ ಹಂಗ ಹಮಾಸ್ದವರು ದಾಳಿ ಮಾಡಿದ್ರಲ್ಲ, ಆ ಏನದು ಡ್ರೋನ್ ಮೂಲಕ, ಹಂಗ ಭಾರತದಲ್ಲಿಯೂ ಸಹ ಡ್ರೋನ್ ಮೂಲಕ ಹಿಂದೂಗಳನ್ನು ಕೊಲೆ ಮಾಡ್ಬೇಕಂತ ಸಂಚು ನಡೆದಂತ ಮೊನ್ನೆ ಬಯಲಾಗಿದೆ. ಅಷ್ಟೇ ಅಲ್ಲ, ಇಂಥ ದೊಡ್ಡ ದೊಡ್ಡ ಪವಿತ್ರ ದೇವಸ್ಥಾನಗಳೇನದಾವಲ್ಲ, ಇದರ ಕುಡಿ ನೀರಿನ ಪೈಪ್ಲೈನ್ ಏನಿದೆಯಲ್ಲ, ಅದರಲ್ಲಿ ವಿಷ ಬಿಟ್ಟು ಪ್ರಸಾದದಲ್ಲಿ ವಿಷ ಸೇರಿಸಿ ಹಿಂದೂಗಳನ್ನು ಕೊಲೆ ಮಾಡಬೇಕು ಅನ್ನೋ ಪ್ಲಾನ್ ಮಾಡಿದ್ದಾರೆ ಅಂತೇಳಿ ಇವತ್ತು ನಮ್ಮ NIA ಇವತ್ತು ಕಂಡಿಡಿದಿದೆ. ಅಂದ್ರೆ ದೇವಸ್ಥಾನಗಳ ಆದ್ರೆ ನಾ ಗೃಹ ಮಂತ್ರಿ ಇದ್ದಿದ್ರೆ ತೇಜಾಳಿ ಡಿಜಾಳಾಗ ಅಲ್ಲಿ ಪೊಲೀಸ್ ಕಮಿಷನರ್ ಬೆಂಗಳೂರಿಗೆ ಹೇಳ್ತಿದ್ದೆ, ಒಂದು 10-15 ಹೊಡೆದು ಅಲ್ಲಿಂದ ನಾನು ಫೋನ್ ಮಾಡು, ಎನ್ ಕೌಂಟರ್ ಮಾಡು, ನೀ ಎಟ್ಟ ಎನ್ ಕೌಂಟರ್ ಮಾಡ್ತಿ, ನಿನಗೆ DG IGP promotion ಕೊಟ್ಟು ಬಿಡ್ತೀನಿ.
ಇವತ್ತ ಪಾಪ ಪೊಲೀಸರದೇನು ತಪ್ಪಿಲ್ಲ. ಸರ್ಕಾರ ಹೆಂಗಿರ್ತತಿ ಹಂಗ ಅವ್ರು ಇರ್ತಾರ. ಅವ್ರು ಏನ್ ಮಾಡಕ್ ಆಗುದಿಲ್ಲ, ಮ್ಯಾಗಿನ ಇನ್ಸ್ಟ್ರಕ್ಷನ್ ಇರ್ತದೆ. ಇವತ್ತು ನೋಡ್ರಿ, yatnal nagamangala ದಲ್ಲಿ ಬರ್ತಾ ಇದ್ದಾರೆ. ಯಾವ ವ್ಯಕ್ತಿ ತಾ ಹುಟ್ಟಿದ ಸಮಾಜದ ಬಗ್ಗೆ ಗೌರವ ಇಲ್ಲ, ತಾ ಹುಟ್ಟಿದ ಸಮಾಜದ ಜನರ ಬಗ್ಗೆ ಗೌರವ ಇಲ್ಲ, ಅಂತ ವ್ಯಕ್ತಿ ಇವತ್ತು ರಾಜ್ಯದ ಮುಖ್ಯಮಂತ್ರಿ. ಏನು ನಮ್ಮ ಸೌಮ್ಯಕೇಶವ ಸ್ವಾಮಿಯ ಈ ಪ್ರಾಂಗಣದಲ್ಲಿ ನಾವೆಲ್ಲ ಪ್ರತಿಜ್ಞೆ ಮಾಡೋಣ, ಮುಂದಿನ ಸಲ ನಾವೆಲ್ಲ hindu ಪರವಾದಂತ ವ್ಯಕ್ತಿಗೆ ಓಟ್ ಹಾಕ್ತೇವೆ ಅಂತ ಪ್ರತಿಜ್ಞೆ ಎಲ್ಲರೂ ಕೈ ಎತ್ತಿ ಹೇಳ್ರಿ. ಎಲ್ಲರೂ hindu ಪರವಾಗಿ ನಾವೆಲ್ಲರೂ ಮತವನ್ನ ಹಾಕ್ತೇವೆ. ಯಾವುದೇ ಪಕ್ಷ ನೋಡುದಿಲ್ಲ, ಜಾತಿ ನೋಡುದಿಲ್ಲ. ನಮ್ಮ ಧರ್ಮ ಉಳಿಲಿಕ್ಕೆ hindu ಪರವಾದಂತ ವಿಧಾನಸಭೆಯಲ್ಲಿ ಸರ್ಕಾರ ಬರ್ಬೇಕಂತ ಕೇಳ್ಕೊಂಡು, ಬೋಲೋ ಭಾರತ್ ಮಾತಾ ಕಿ, ಶ್ರೀ ಸೌಮ್ಯ ಕೇಶವ ಸ್ವಾಮೀಜಿ ಕಿ ಜೈ. ಶ್ರೀರಾಮ್, ಜೈ ಜೈ ಶ್ರೀರಾಮ್.